ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. ನಾನು ತುಂಬ ದಿನವೇ ಆಗಿತ್ತು, ತುಂಬ ದಿನ ಅಂದರೆ ಡೈಲಿ ವ್ಲಾಗ್ ಮಾಡಿ ಆಲ್ಮೋಸ್ಟ್ ಒಂದು 4-5 ತಿಂಗಳೇ ಆಯಿತು, ವ್ಲಾಗೇ ಮಾಡಿರಲಿಲ್ಲ. ಯಾಕೆ ಅಂದರೆ ನಿಮಗೆ ಗೊತ್ತು, ನಮ್ಮ ಮನೆಯವ್ರಿಗೆ ಹುಷಾರಿರಲಿಲ್ಲ, ಹಾಗೆ ಸಾನುಗೆ ಹುಷಾರಿರಲಿಲ್ಲ, ನನಗೆ ಹುಷಾರಿರಲಿಲ್ಲ, ನನ್ನ ಮಗನಿಗೆ ಹುಷಾರಿರಲಿಲ್ಲ. ಅದಕ್ಕೋಸ್ಕರ ವೀಡಿಯೋಸೇ ಮಾಡೋಕ್ಕಾಗಿರಲಿಲ್ಲ. ಇವಾಗ ನಿನ್ನೆಯಿಂದ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನಿನ್ನೆ ಮಾಡೋಣ ಅಂತ ಸೌಂಡ್ ಕೇಳಿಸ್ತಿದೆ ನಿಮಗೆ, ಹಿಂದ್ಗಡೆ ಅಲ್ಲೇನೋ ಕೆಲಸ ಮಾಡ್ತಿದ್ದಾರೆ. ಅದನ್ನು ಮುಂದ್ಗಡೆ ಏನೋ ಬಜಾರಿತ್ತು, ಅದನ್ನೆಲ್ಲ ಕಿತ್ತಿದ್ರು. ಅದು ನಿನ್ನೆನೂ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಹಾಗೆ ಸುಮ್ಮನಾದೆ. ಹಾಗೆ ಏನೇ ವೀಡಿಯೋ ಮಾಡಿದ್ರು ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗ್ತಿಲ್ಲ, ಅದಕ್ಕೋಸ್ಕರ ಸುಮ್ಮನೆ ಆಗಿದ್ದೆ. ಅವ್ರು ಇನ್ನೂ ಒಂದು 15 ದಿನ ಅಂತೂ ಆಗುತ್ತೆ ಕೆಲಸ ಎಲ್ಲ ಮುಗಿಸೋದು. ಅದಕ್ಕೋಸ್ಕರ ಸರಿ ಅಂತ ತೋರಿಸ್ತೀನಿ ನಿಮಗೆ. ಬಟ್ಟೆ ಒಣಗಾಕಕ್ಕೆ ಹೋಗ್ಬೇಕು ಇವಾಗ, ಏನು ಮಾಡ್ತಿದ್ದಾರೆ ಅಂತ ನೋಡೋಣ, ಕೆಲಸ ಎಷ್ಟಕ್ಕೆ ಬಂದಿದೆ ಅಂತ. ಹಾಗೆ ನಮಗೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಾಗಿದೆ ಅಂತ ಅಂದರೆ, ಪಕ್ಕದಲ್ಲಿ ಹೋಟೆಲ್ ಆಗಿದೆ, ನಮ್ಮ ಮನೆ ಪಕ್ಕದಲ್ಲೇ ಹೊಸ ಹೋಟೆಲ್ ಆಗಿದೆ. ಅದಾಗಿ ಆಲ್ರೆಡಿ ಒಂದು ತಿಂಗಳಾಯಿತು. ಏನಂದರೆ ಮುಂದ್ಗಡೆನೂ ಹೊಗೆ ಬರುತ್ತೆ, ಅದನ್ನು ಹೊಗೆ ಅವರು ಮೇಲ್ಗಡೆ ಹೋಗೋಕ್ಕೆ ಮಾಡಿಸಿಲ್ಲ, ಕಿಟಕಿಯಿಂದ ಬರುತ್ತಲ್ವ, ಅದು ಫುಲ್ಲು ನಮ್ಮನೆ ಒಳಗಡೆನೆ ಬರುತ್ತೆ, ಪಕ್ಕದಲ್ಲೇ ಇರೋದು. ಹಾಗೆ ಹಿಂದ್ಗಡೆ ಅಂತೂ ನಮ್ಮ ರೂಮ್ ಪಕ್ಕನೇ ಇರೋದು. ಹಾಗಾಗಿ ಆ ಹೊಗೆ ಕೂಡ ಹಾಗೆ ಘಾಟು, ಫುಲ್ಲು ಘಾಟು ತುಂಬ್ಕೊಂಡ್ಬಿಡುತ್ತೆ, ಮನೇಲಿ ಇರೋಕ್ಕೆ ಆಗೋದಿಲ್ಲ. ನನ್ನ ಮಗಳಿಗಂತೂ ಮತ್ತೆ ಕೆಮ್ಮು ಸ್ಟಾರ್ಟ್ ಆಗಿದೆ. ಹೋಗಿ 3-4 ಸಲ ಹೇಳಿ ಬಂದಿದ್ದೀವಿ, ಹೇಳಿಲ್ಲ ಅಂದರೆ ಮುಂದೆ ಏನು ಎಷ್ಟು ಸಲ ಹೇಳಿದ್ರು ಕೇಳೋದೇ ಇಲ್ಲ. ಅದು ಫ್ಯಾನ್ ಹಾಕ್ಬಿಡ್ತಾರೆ, ಅದು ಒಳಗಡೆ ಇರೋ ಹೊಗೆ ಎಲ್ಲ ನಮ್ಮ ಮನೆಗೆ ಬಂದ್ಬಿಡುತ್ತೆ. ಅದು ಫ್ಯಾನ್ ಆಫ್ ಮಾಡಿದ್ರೆ ಪರವಾಗಿಲ್ಲ, ಅಷ್ಟೇನು ಬರೋದಿಲ್ಲ. ನೋಡೋಣ ಏನು ಮಾಡ್ತಾರೆ ಅಂತ, ಇನ್ನೂ ಒಂದಿನ ನೋಡೋಣ, ಆಮೇಲೆ ಮುಂದೆ ಏನು ಮಾಡಬೇಕು ಅಂತ ನೋಡೋಣ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಾಂದ್ರೆ ಆಲ್ರೆಡಿ ಹೋದ ಸಲ ಹೊಗೆಯಿಂದನೇ ಅವಳಿಗೆ ಹುಷಾರಿಲ್ಲದೆ ಇರೋ ಹಂಗಾಗಿತ್ತು, ಕೆಮ್ಮೆಲ್ಲ. ಅದು ಫುಲ್ಲು ಹೊಗೆ ಬಂದ ಹೊಗೆ ಅಷ್ಟೆಲ್ಲ ಫ್ರೆಂಡ್ಸ್, ಘಾಟು, ಆ ಮೆಣಸಿನ್ಕಾಯಿ ಅದೆಲ್ಲ ಹುರಿತಾರಲ್ವ, ಅದು ಅಂದರೆ ಯಪ್ಪ ಹೇಳ್ಬಾರ್ದು. ಅಷ್ಟು ಸಲ ಹೋಗಿ ಹೇಳಿ ಬಂದಿದ್ದೀವಿ. ಹಾಗೆ ನೋಡೋಣ, ನಮ್ಮ ಮನೆಯವರು ಎಷ್ಟೊಂದು ಸಲ ಹೇಳಿದ್ದಾರೆ, ನಾನು ಕೂಡ ಹೇಳಿದ್ದೀನಿ, ಕೇಳಿಲ್ಲ. ಇವತ್ತೊಂದಿನ ನೋಡೋಣ ಅಂತ ಅಂದ್ಕೊಂಡಿದ್ದೀನಿ, ಕೇಳಿಲ್ಲ ಅಂದರೆ ಮುಂದೆ ಏನು ಮಾಡೋದು ಅಂತ ನೋಡೋಣ. ಹಾಗೆ ಇವತ್ತಿನ ವ್ಲಾಗ್ನ ಸಂಜೆ ಆಲ್ರೆಡಿ 5:45 ಆಗಿದೆ. ಇನ್ನು ಕಸ ಎಲ್ಲ ಗುಡಿಸಿಲ್ಲ, ಕಸ ಗುಡಿಸ್ಬೇಕು. ಕಾಫಿ ಆಯಿತು, ಜಸ್ಟ್ ಇವಾಗಿನ ಕಾಫಿ ಕುಡಿದೆ. ಕಸ ಗುಡಿಸ್ಬಿಟ್ಟು ಬಟ್ಟೆ ಒಣಗಾಕಿರಲಿಲ್ಲ, ಹೋಗಿ ಒಣಗಾಕೆ ಬರೋಣ. ಹಾಗೆ ಅಲ್ಲಿ ಹಿಂದ್ಗಡೆ ಏನು ಕೆಲಸ ಮಾಡ್ತಿದ್ದಾರೆ ಅಂತ ಅದನ್ನು ತೋರಿಸ್ತೀನಿ. ಹಾಗೆ
ಫ್ರೆಂಡ್ಸ್, ಇವಾಗ ನಾನು ಸ್ವಲ್ಪ ಪಾತ್ರೆ ಇದ್ವು, ಅವನ್ನೆಲ್ಲ ವಾಶ್ ಮಾಡಿಬಿಟ್ಟು ಕಾಫಿ ಕೂಡ ಆಯಿತು, ಆವಾಗಲೇ ಆಗಿತ್ತು ಕಾಫಿ. ಇವಾಗ ಎಲ್ಲ ಕಸ ಗುಡಿಸ್ತಾ ಇದ್ದೀನಿ. ಕಸ ಗುಡಿಸ್ಬಿಟ್ಟು ಸ್ವಲ್ಪ ಬಟ್ಟೆ ಒಣಗಾಕಿಲ್ಲ, ಮಧ್ಯಾಹ್ನ ಒಣಗಾಕೆ ಬರೋಣ ಅಂದೆ, ಮಳೆ ಬರೋ ಥರ ಇತ್ತು, ಅದಕ್ಕೋಸ್ಕರ ಸುಮ್ಮನೆ ಆದೆ. ಇವಾಗ ಕಸ ಗುಡಿಸ್ಬಿಟ್ಟು ಹೋಗಿ ಬಟ್ಟೆನ ಒಣಗಾಕಿ ಬರಬೇಕು. ಇವತ್ತಿನ ದಿನ ಹೇಗಿರುತ್ತೆ ಅಂತ ನಿಮ್ಮ ಜೊತೆಗೂ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಬಟನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಷನ್ ಮೊದಲು ನಿಮಗೆ ಬರುತ್ತೆ, ಮೊದಲು ನೀವೇ ನನ್ನ ವಿಡಿಯೋನ ನೋಡ್ಬೋದು.
ಇವಾಗ ನಾನು ಕಸ ಗುಡಿಸ್ತಾ ಇದ್ದೀನಿ. ಆಯಿತು ಕಸ ಗುಡಿಸೋದು. ಇವಾಗ ನಾನು ಮೇಲ್ಗಡೆ ಬಟ್ಟೆ ಒಣಗಾಕ್ ಬರೋಣ ಅಂತ ಹೋಗ್ತಿದ್ದೀನಿ. ಬೆಳಗ್ಗೆ ಆಲ್ರೆಡಿ ಒಣಗಾಕಿದ್ದೆ. ಇವಾಗ ಸ್ವಲ್ಪ ಇದ್ವು, ಕರೆಂಟ್ ಹೋಗ್ಬಿಟ್ಟಿತ್ತು ಮಧ್ಯದಲ್ಲಿ. ಅದಕ್ಕೋಸ್ಕರ ಸರಿ ಅಂತ ಹೇಳಿ ಕರೆಂಟೆಲ್ಲ ಬಂದಮೇಲೆ ವಾಶ್ ಆಗಿತ್ತಲ್ವ, ಅದಕ್ಕೆ ಎತ್ಕೊಂಡ್ಬರ್ತಿದ್ದೀನಿ. ಬೆಳಗ್ಗೆ ಹಾಕಿರೋದು ಆಲ್ರೆಡಿ ಒಣಗಿತ್ತು, ಅದನ್ನೆಲ್ಲ ತೆಗ್ದ್ಬಿಟ್ಟು ಆಮೇಲೆ ಈ ಬಟ್ಟೆನ ಒಣಗಾಕಬೇಕು. ಹಾಗೆ ಇಲ್ಲಿ ಶೇಂಗಾ ಒಣಗಾಕಿದ್ವಿ ಮೇಲ್ಗಡೆ ರೂಮಲ್ಲಿ, ಶೇಂಗಾ ಮತ್ತು ಈರುಳ್ಳಿನ. ಹಾಗೆ ಎಲ್ಲ ಬಟ್ಟೆ ಕೂಡ ಒಣಗಿದ್ವು, ಅವನ್ನೆಲ್ಲ ತೆಗ್ದ್ಬಿಟ್ಟು ರೂಮಲ್ಲಿ ಹಾಕೋಣ ಅಂತ. ಸ್ವಲ್ಪ ಮಳೆ ಬಂದಿತ್ತು, ಮತ್ತೆ ಒಣಗಿದ್ದಾವೆ. ಇಲ್ಲಾಂದರೆ ರೂಮಲ್ಲಿ ಹಾಕ್ಬಿಟ್ಟು ಹೋಗೋಣ ಅಂತ ಬಂದಿದ್ದೆ. ಆಲ್ರೆಡಿ ಒಣಗಿದ್ವಲ್ಲ, ತೆಗ್ದ್ಬಿಟ್ಟು ಮತ್ತೆ ರೂಮಲ್ಲಿ ಒಣ ಹಾಕಲಿಲ್ಲ, ಹಾಗೆ ಇಟ್ಬಿಟ್ಟು ಬಂದೆ. ಮೇಲ್ಗಡೆ ಅಂತೂ ಬಂದ ತಕ್ಷಣ ಫುಲ್ಲು ಸೌಂಡು ಘಾಟು ಎರಡೂ ಬರುತ್ತೆ. ಬಟ್ಟೆ ಎಲ್ಲ ತೆಗ್ದ್ಬಿಟ್ಟು ಒಳಗಡೆ ಹಾಕಿದೆ. ಇವಾಗ ಬಟ್ಟೆ ಒಣಗಾಕ್ತಿದ್ದೀನಿ. ಇವಾಗ ವಾಯ್ಸ್ ಓವರ್ ಕೊಡ್ತಿದ್ದೀನಿ. ಇವಾಗಲೂ ಕೂಡ ರಾತ್ರಿನೂ ಒಂದು 11 ಗಂಟೆವರೆಗೂ ಅವ್ರು ಕೆಲಸ ಮಾಡ್ತಿರ್ತಾರೆ, ಸೌಂಡ್ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಇವಾಗಲೇ ವಾಯ್ಸ್ ಕೊಡ್ತಾಯಿದ್ದೀನಿ. ಸೌಂಡ್ ಬರ್ತಾಯಿದೆ, ಅದು ಮಿಷನ್ ಎಲ್ಲ ಹಾಕಿರ್ತಾರಲ್ಲ, ಡ್ರಿಲ್ಲಿಂಗ್ ಮಿಷನ್ನು, ಅದು ಫುಲ್ಲು ಸೌಂಡ್ ಬರ್ತಿದೆ.
ಫ್ರೆಂಡ್ಸ್, ನಾನು ಇವಾಗ ಬಟ್ಟೆ ಒಣಗಾಕೋಣ ಅಂತ ಮೇಲ್ಗಡೆ ಬಂದೆ. ಬಟ್ಟೆ ಕೂಡ ಒಣಗಾಕಾಯ್ತು. ನಾನು ಹೇಳಿದ್ನಲ್ವ, ತೆಗ್ದಿದ್ರು, ಮುಂಚೆ ಕೂಡ ಇತ್ತು, ಬಟ್ ಇದನ್ನೆಲ್ಲ ತೆಗ್ದಿದ್ರು, ಮತ್ತೆ ಹಾಕಿದ್ದಾರೆ.
ಅದು
ಅದೇ ಸೌಂಡ್ ಫುಲ್ಲು. ಹಾಗೆ ಆ ಕಡೆ ಪಕ್ಕದಲ್ಲೇ ಹೋಟೆಲು, ಇದು ಹಿಂದ್ಗಡೆ ಬಿಗ್ ಬಜಾರು.
ಕಂಬ ಹಾಕಿದ್ರು.
ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಟಿಫನ್ನಿಗೆ ನಾನು ಶಾವಿಗೆ ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಕೂಡ ರೆಡಿ ಆಯಿತು. ನಿನ್ನೆ ರಾತ್ರಿ ನಾವು ಬಿಗ್ ಬಾಸ್ ನೋಡಿಕೊಂಡು ವ್ಲಾಗ್ನ ಮಾಡೋಕ್ಕೆ ಹೋಗಲಿಲ್ಲ ನಾನು.
ವ್ಲಾಗ್ನ ಬೆಳಗ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತಿಂಡಿ ಆಲ್ರೆಡಿ ರೆಡಿ ಮಾಡಿದ್ದೀನಿ, ಶಾವಿಗೆ ಉಪ್ಪಿಟ್ಟು ರೆಡಿ ಆಯಿತು. ಹಾಗೆ ಒಂದು ಕಡೆ ಕಾಫಿ ಕೂಡ ಇಟ್ಟಿದ್ದೀನಿ, ಹಾಗೆ ಬಿಸಿನೀರು ಕೂಡ ಕಾಯಕ್ಕಿಟ್ಟಿದ್ದೀನಿ. ಯಾಕಂದರೆ ಗ್ಯಾಸ್ ಲೀಸರ್ ಕೆಟ್ಟೋಗ್ಬಿಟ್ಟಿದೆ, ಅದನ್ನು ತೊಗೊಂಡೋಗಿ ಒಂದು 3-4 ಡೇಸ್ ಆಯಿತು, ಇನ್ನೂ ಕೂಡ ತಂದು ಕೊಟ್ಟಿಲ್ಲ ಆಗಿದೆ. ಅದನ್ನು ತೊಗೊಂಡೋಗಿ ಒಂದು 3-4 ಡೇಸ್ ಆಯಿತು ಸರಿ ಮಾಡೋಕ್ಕೆ, ಅದನ್ನು ಇನ್ನೂ ತೊಗೊಂಬಂದು ಕೊಟ್ಟಿಲ್ಲ. ಅದಕ್ಕೋಸ್ಕರ ಗ್ಯಾಸಲ್ಲೇ ಕಾಯಿಸ್ತಿದ್ದೀನಿ. ಹಾಗೆ ಪಾತ್ರೆ ಎಲ್ಲ ಏನೂ ವಾಶ್ ಮಾಡಿಲ್ಲ ಇನ್ನೂ. ಸಾನಿಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ತಿಂಡಿ ತಿನ್ನಿಸಿ ಸ್ಕೂಲಿಗೆ ಕಳಿಸಿ ಆಮೇಲೆ ಪಾತ್ರೆ ಎಲ್ಲ ವಾಶ್ ಮಾಡಿ ಕಸ ಗುಡಿಸಿ ನೆಲ ಒರೆಸಿ ಮಾಮೂಲಿ ಕೆಲಸ ಇರುತ್ತಲ್ಲ ಮಾಡಬೇಕು. ನೋಡೋಣ.
ಫ್ರೆಂಡ್ಸ್, ನಾನು ತಿಂಡಿ ಎಲ್ಲ ತಿಂದ್ಬಿಟ್ಟು ಪಾತ್ರೆ ಎಲ್ಲ ವಾಶ್ ಮಾಡೋಣ ಅಂತ ಬಂದಿದ್ದೀನಿ. ಆಲ್ರೆಡಿ ಎಲ್ಲ ವಾಶ್ ಮಾಡಿದ್ದೆ, ಇವಾಗ ಜೋಡಿಸ್ತಿದ್ದೀನಿ.
ಎಲ್ಲ ಪಾತ್ರೆನ ಜೋಡಿಸ್ಬಿಟ್ಟು ಎಲ್ಲ ಶೆಲ್ಫೆಲ್ಲ ಒರೆಸ್ಕೊಂಡು ಆಮೇಲೆ ಹೋಗಿ ಕಸ ಗುಡಿಸಿ ನೆಲ ಒರೆಸಿ, ಇವತ್ತು ಬಟ್ಟೆ ವಾಷಿಂಗ್ ಮಿಷಿನ್ಗೆ ಹಾಕೋಣ ಅಂದ್ಕೊಂಡೆ, ಕರೆಂಟ್ ಹೋಯ್ತು. ಬಂದರೆ ಆಮೇಲೆ ಹಾಕ್ತೀನಿ ಕರೆಂಟು, ಇಲ್ಲ ಅಂತಂದರೆ ನಾಳೆ ಹಾಕೋಣ ಅಂತ ಸುಮ್ಮನೆ ಆದೆ. ಹಾಗೆ ಅಡುಗೆ ಕೂಡ ಇನ್ನೂ ಆಗಿಲ್ಲ, ಮಾಡಬೇಕು. ಮೊದಲು ಈ ಕೆಲಸನೆಲ್ಲ ಮುಗಿಸ್ಕೊಂಬಿಡೋಣ ಅಂತ. ಹಾಗೆ ಹೆಸರು ಕಾಳು ಕೂಡ ಮೊಳಕೆ ಕಟ್ಟಿಟ್ಟಿದ್ದೀನಿ, ಸಣ್ಣ ಸಣ್ಣಕ್ಕೆ ಬಂದಿದ್ದಾವೆ ಮೊಳಕೆ, ಇನ್ನೂ ಸ್ವಲ್ಪ ಮೊಳಕೆ ಬರಬೇಕು. ಹಾಗೆ ಅಲ್ಲಿ ಬಿಸಿಲು ಬರ್ತಿದೆಯಲ್ಲ ಫ್ರೆಂಡ್ಸ್, ಅದು ವಿಡಿಯೋ ಕ್ಲಿಯರಾಗಿ ಬರೋದಿಲ್ಲ, ಅಷ್ಟೊಂದು ಬಿಸಿಲು ಮುಖಕ್ಕೆ ಹೊಡಿತಿರುತ್ತೆ. ನೋಡ್ಬೋದು ನೀವು ಎಷ್ಟು ಕಾಣಿಸ್ತಿದೆ ಅಂತ. ಅದು ಆಲ್ರೆಡಿ ಕಿಟಕಿನ ಹಾಕಿದ್ದೀನಿ ನಾನು, ಆದರೂ ಕೂಡ ಆ ವಿಡಿಯೋ ಕ್ಲಿಯರಾಗಿ ಬಂದಿಲ್ಲ. ಪಾತ್ರೆ ಕೂಡ ಎಲ್ಲ ತೊಳೆದಾಯಿತು, ಮತ್ತು ಆಮೇಲೆ ಸಿಗ್ತೀನಿ.
ಫ್ರೆಂಡ್ಸ್, ಇವಾಗ ಎಲ್ಲ ಕೆಲಸನ ಮುಗಿಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಕೂಡ ಆಯಿತು, ದೇವ್ರ ದೀಪ ಕೂಡ ಹಚ್ಚಿದೆ. ಇವಾಗ ಅಡುಗೆ ಮಾಡಬೇಕು. ಅಡುಗೆಗೆ ಏನು ಮಾಡೋದು ಅಂತ ನೋಡ್ತಾ ಇದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತು ನಾಳೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.